10ನೇ ತಾರೀಕಿನಂದೇ ಈ ಒಂದು ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ. ಅಂದರೆ ಆ ಜನವರಿ 10ನೇ ತಾರೀಕು ಶ್ರೀ ಜಗದ್ಗುರು ಮೌನೇಶ್ವರರ ಒಂದು ಲಿಂಗ ಆ ಒಂದು ದೇವಸ್ಥಾನ ಕಟ್ಟಲೋಕ್ಕಿಂತ ಮುಂಚೆಯೂ ಕೂಡ ಅಲ್ಲಿ ಒಂದು ಲಿಂಗ ಉದ್ಭವ ಆಗಿದೆ. ಆದ ಕಾರಣ ನಾವು ಪ್ರತಿ ವರ್ಷವೂ ಕೂಡ ಜನವರಿ 10ನೇ ತಾರೀಕು ಶ್ರೀ ಜಗದ್ಗುರು ಮೌನೇಶ್ವರರು ನಮ್ಮ ಇಲ್ಲಿ ಅವರು ಜನನವನ್ನು ಹೊಂದಿದರು ಅಂತ ಒಂದು ನಿಮಿತ್ತವಾಗಿ ನಾವು ಶ್ರೀ ಜಗದ್ಗುರು ಮೌನೇಶ್ವರರ ತೊಟ್ಟಿಲ ಕಾರ್ಯಕ್ರಮವನ್ನು ಮಾಡ್ತೇವೆ. ಆದ್ದರಿಂದ ಕಾರ್ಯಕ್ರಮ ಬೆಳಗ್ಗೆ 6 ಗಂಟೆಗೆ ಶ್ರೀ ಜಗದ್ಗುರು ಮೌನೇಶ್ವರ ಹಾಗೂ ಶ್ರೀ ಕಾಳಿಕಾದೇವಿ ಅಮ್ಮನವರ, ಅನ್ನಪೂರ್ಣೇಶ್ವರಿ ಅಮ್ಮನವರ ಅಭಿಷೇಕ, 9 ಗಂಟೆಗೆ ಮಹಾಮಂಗಳಾರತಿ, ನಂತರ 10 ಗಂಟೆಯಿಂದ ಎಲ್ಲ ಸುಮಂಗಲಿಯರಿಂದ ಜೋಗುಳವನ್ನು ಹಾಡಿ ಶ್ರೀ ಜಗದ್ಗುರು ಮೌನೇಶ್ವರರ ತೊಟ್ಟಿಲ ಕಾರ್ಯಕ್ರಮ ನಡೀತೆ. 11:30ಗೆ ಮಹಾಮಂಗಳಾರತಿಯನ್ನು ಮಾಡಿ 12 ಗಂಟೆಗೆ ಮಹಾಪ್ರಸಾದ, ವಿಶೇಷವಾಗಿ ಮಹಾಪ್ರಸಾದ ನಮ್ಮಲ್ಲಿ ಏಕಕಾಲದಲ್ಲಿ ಒಂದೇ ಕಾಲದಲ್ಲಿ ಎಲ್ಲ ಜನರಿಗೆ ಕೂಡಿಸಿ ಆ ಮಹಾಪ್ರಸಾದವನ್ನು ನಾವು ವಿತರಣೆ ಮಾಡ್ತಾ ಇದ್ದೇವೆ. ನಂತರ 3 ಗಂಟೆಯಿಂದ ಪಲ್ಲಕ್ಕಿ ಉತ್ಸವ, ಕುರುವಂತರ ಸೇವೆ, ಕುರುವಂತರ ಒಂದು ಸೇವೆಯೊಂದಿಗೆ ಹಾಗೂ ತಿಂತಣಿ ಬಾಜಾ ಮೇಳದೊಂದಿಗೆ ಈ ಒಂದು ಪಲ್ಲಕ್ಕಿ ಸೇವೆ ನಡೀತದೆ. ನಂತರ 7 ಗಂಟೆಗೆ ಗುಹಾ ಪ್ರವೇಶವಾಗುತ್ತೆ. 10 ಗಂಟೆಯಿಂದ ಬೆಳಗಿನ ಜಾವದವರೆಗೂ ವಿಶೇಷ ಪ್ರಸಿದ್ಧ ಸಂಗೀತ ಕಲಾವಿದರಿಂದ ಸಂಗೀತ ಸೇವೆ ನಡೆಯುತ್ತೆ. ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ನಡೀತಾ ಬಂದಿದೆ. ಈ ವರ್ಷವೂ ಕೂಡ ಎಲ್ಲ ಭಕ್ತಾದಿಗಳು ನಮ್ಮ ಗುಲ್ಬರ್ಗ ನಗರದಲ್ಲದೆ ಇಡೀ ಜಿಲ್ಲೆಯ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಶ್ರೀ ಜಗದ್ಗುರು ಮೌನೇಶ್ವರ ಕೃಪಾಶೀರ್ವಾದವನ್ನು ಪಡೆಯಬೇಕೆಂದು ಎಲ್ಲರಲ್ಲಿಯೂ ಕೂಡ ಈ ಒಂದು ಮುಖಾಂತರವಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಹೊರವಲಯದಲ್ಲಿರುವ ಶ್ರೀ ಸರಸ್ವತಿಪುರ ಕಾಲನಿಯಲ್ಲಿ ಪ್ರತಿ ವರ್ಷದಂದು ಕೂಡ ಈ ವರ್ಷ ಅಂದರೆ ಜನವರಿ 10ನೇ ತಾರೀಕು ಶನಿವಾರ ಈ ಕಾರ್ಯಕ್ರಮ ಇರುತ್ತೆ. ಆದ್ದರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆ ಶ್ರೀ ಜಗದ್ಗುರು ಮೌನೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಬೇಕೆಂದು ಎಲ್ಲರಲ್ಲಿಯೂ ಕೂಡ ವಿನಂತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇವೆ.